ನೂತನ ಮದ್ದೂರು ನಗರಸಭೆಗೆ ಗೆಜ್ಜಲಗೆರೆ ಪಂಚಾಯಿತಿ ಸೇರ್ಪಡೆಗೆ ವಿರೋಧಿಸಿ ನಡೆಯುತ್ತಿದ್ದ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ವಿರೋಧ ಪಕ್ಷದ ನಾಯಕರಾದ ಆರ್.ಅಶೋಕ್, ಛಲವಾದಿ ನಾರಾಯಣಸ್ವಾಮಿ ವಿರುದ್ಧ ಮದ್ದೂರು ಶಾಸಕ ಕದಲೂರು ಉದಯ್ ಸುದ್ದಿಗೋಷ್ಠಿ ನಡೆಸಿ ವಾಗ್ದಾಳಿ ನಡೆಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಷ್ಟ್ರೀಯ ನಾಯಕರು ಗೆಜ್ಜಲಗೆರೆ ಗೊರವನಹಳ್ಳಿಗೆ ಬಂದಿದ್ರು. ಅವರು ಸುಳ್ಳು ಹೇಳುವುದನ್ನ ರೂಢಿಸಿಕೊಂಡಿದ್ದಾರೆ. ಶಾಸಕರ ಒತ್ತಾಯದ ಮೇರೆ ನಗರಸಭೆ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ವಿರೋಧ ಪಕ್ಷದ ನಾಯಕರಿಗೆ ಸಾಮಾನ್ಯ ಪ್ರಜ್ಞೆ ಇರಬೇಕು. ಜನರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡಬಾರದು. ಎರಡು ವರ್ಷ ಟೈಮ್ ಇದೆ, ಒಳ್ಳೆ ಕೆಲಸ ಮಾಡು ಎಂದು ಆರ್.ಅಶೋಕ್ ನನಗೆ ಹೇಳಿದ್ದಾರೆ. ಎರಡು ವರ್ಷ ಅಲ್ಲ, ಎರಡೇ ದಿನ ಇದ್ರೂ ಇತಿಹಾಸ ಸೇರುವ ಕೆಲಸ ಮಾಡ್ತೀನಿ ಎಂದರು. ಡಿಸಿಎಂ ಆಗಿದ್ದೆ, ಮಂತ್ರಿಯಾಗಿದ್ದೆ ಎನ್ನುವ ದೊಡ್ಡ ನಾಯಕರು ಜಿಬಿಎಗೆ ವಿರೋಧವಿದ್ರೂ ತಡೆಯಲಾಗಲಿಲ್ಲ. ಇಲ್ಲಿ ಬಂದು ನಗರಸಭೆ ತಡೆಯುವ ಪ್ರಯತ್ನ ಮಾಡ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ಮೂರರ ಚುನಾವಣೆಯಲ್ಲಿ ಆರ್.ಅಶೋಕ್ ಠೇವಣಿ ತೆಗೆದುಕೊಳ್ಳಲಾಗಲಿಲ್ಲ. ಪಂಚಾಯಿತಿ ಗೆಲ್ಲಲಾಗದವನನ್ನ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡಿದ್ದಾರೆ. ನಾನು ಕ್ಷೇತ್ರದಲ್ಲೇ ಇರಲ್ಲ, ಫಾರಿನ್ ಎಂಎಲ್ಎ ಅಂತ ಹೇಳ್ತಾರೆ. ನಾನು ಒಂದೇ ಒಂದು ದಿನ ನನ್ನ ಕ್ಷೇತ್ರದ ಜನರನ್ನ ಬೆಂಗಳೂರಿಗೂ ಕರೆಸಿಕೊಂಡಿಲ್ಲ. ಕ್ಷೇತ್ರದಲ್ಲೇ ಇದ್ದುಕೊಂಡು ಜನಸೇವೆ ಮಾಡುತ್ತಿದ್ದಾನೆ ಎಂದು ಹೇಳಿದರು. ವಿರೋಧ ಪಕ್ಷದ ನಾಯಕರುಗಳು ನಾಲಾಯಕಗಳು. ಬೆಂಗಳೂರಲ್ಲೇ ಇವರ ಬೆಳೆ ಬೇಯಿಸಲು ಆಗಿಲ್ಲ, ಇಲ್ಲಿ ಏನು ಸಾಧನೆ ಮಾಡ್ತಾರೆ? ಬಿಜೆಪಿ ಸರ್ಕಾರ ಇದ್ದಾಗ ಮದ್ದೂರಿಗೆ ಇವರ ಕೊಡುಗೆ ಏನು? ಇನ್ನೆರಡು ವರ್ಷ ನನ್ನ ಅವಧಿ ಎಂದಿದ್ದಾರೆ. ನಾನು ಚುನಾವಣೆ ನಿಲ್ಲದಿದ್ರೂ ಪರವಾಗಿಲ್ಲ, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಪದ್ಮನಾಭನಗರಕ್ಕೆ ಹೋಗಿ ಚುನಾವಣೆ ಮಾಡ್ತೀನಿ ಎಂದು ವಿಪಕ್ಷ ನಾಯಕ ಆರ್.ಅಶೋಕ್ಗೆ ಸವಾಲು ಹಾಕಿದ್ರು.
ಮೊನ್ನೆ ಮೊನ್ನೆ ಒಂದಿಬ್ಬರು ನ್ಯಾಷನಲ್ ಲೀಡರ್ಸು ನಮ್ಮ ಗೆಜ್ಜಲಗೆರೆ ಮತ್ತು ಗೊರವನಹಳ್ಳಿಗೆ ಬಂದಿದ್ದರು. ಅಪ್ಪ ಅವರು ಬರಲಿ ಬರಲಿ ಹೋಗಲಿ, ಈ ಸುಳ್ಳು ಹೇಳೋದನ್ನು ಅವ್ರದ್ದು ಒಂಥರ ವ್ಯಕ್ತಿಗತವಾಗಿ ರೂಢಿಸ್ಕೊಬಿಟ್ಟಿದ್ದಾರೆ. ಬಂದು ಒಂದು ಮಾತು ಹೇಳಿದ್ರು ಇಲ್ಲಿ, ನಾನೆಲ್ಲ ಅಧಿಕಾರಿಗಳು ಸಭೆ ಮಾಡಿದೆ, ಯಾರಿಗೂ ಇಷ್ಟ ಇರಲಿಲ್ವಂತೆ, ಶಾಸಕರು ಒತ್ತಾಯದ ಮೇಲೆ ನಗರಸಭೆ ಮಾಡಿದ್ರು ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಒಬ್ಬ ವಿರೋಧ ಪಕ್ಷದ ನಾಯಕರು ಒಂದು ಸಾಮಾನ್ಯ ಪ್ರಜ್ಞೆನಾರು ಇರಬೇಕು. ಯಾವ ಅಧಿಕಾರಿಗಳ ಜೊತೆ ಸಭೆ ಮಾಡಿದ್ರು, ಆ ಪ್ರಕ್ರಿಯೆ ಆದಂಥ ಸಂದರ್ಭದಲ್ಲಿ ಯಾವ ಅಧಿಕಾರಿಗಳಿದ್ರು ಅನ್ನುವಂಥ ಮಾಹಿತಿನೇ ಇಲ್ಲ ಅವ್ರಿಗೆ. ಇಲ್ಲಿ ಬಂದ್ಬಿಟ್ಟು ಜನರನ್ನ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾರೆ. ಮತ್ತು ಹೇಳ್ತಾರೆ ಅವರು, ಎರಡು ವರ್ಷ ನಿನ್ನ ಟೈಮು, ಒಳ್ಳೆ ಕೆಲಸ ಮಾಡು ಅಂತ. ಎರಡು ವರ್ಷ ಇಲ್ಲದೆ ಇನ್ನು ಎರಡೇ ದಿವಸ ಇದ್ದರೂ ಪರವಾಗಿಲ್ಲ ನನಗೆ. ನಾನೇನು ಅವ್ರುಗಳ ಥರ ನಾನು ವಂಶ ಪರಂಪರೆಯ ರಾಜಕಾರಣ ಮಾಡಬೇಕು, ನಾನಾದ್ಮೇಲೆ ನನ್ನ ತಮ್ಮದಿರು ಮಕ್ಕಳು ಇರಬೇಕು ಅನ್ನುವಂಥ ಉದ್ದೇಶದಲ್ಲಿ ನಾನು ಇಲ್ಲಿ ಬಂದವನಲ್ಲ. ನಾನು ಸೇವೆ ಮಾಡೋಕ್ಕೆ ಬಂದೆ, ಜನ ನನ್ನ ಆಯ್ಕೆ ಮಾಡಿದ್ದಾರೆ. ಜನರಿಗೆ ನಿರೀಕ್ಷೆ ಮೀರಿ, ನನ್ನ ಶಕ್ತಿ ಮೀರಿ ಅಭಿವೃದ್ಧಿ ಕಾರ್ಯ ಮತ್ತು ಶಾಶ್ವತವಾಗಿ ಇತಿಹಾಸದಲ್ಲಿ ಸೇರುವಂಥ ಕೆಲಸ ಮಾಡಿ ಹೋಗ್ತೀನಿ. ನನಗೇನು ಅವ್ರ ಥರ ಆಸೆ ಇಲ್ಲ. ಅವ್ರು ಹೇಳ್ತಾರೆ, ನಾನು ಏಳು ಸರಿ ಗೆದ್ದಿದ್ದೀನಿ, ನಾನು ಉಪಮುಖ್ಯಮಂತ್ರಿ ಆಗಿದ್ದೆ, ಡಿ ಸಿ ಎಮ್ ಆಗಿದ್ದೆ, ಗೃಹಮಂತ್ರಿ ಆಗಿದ್ದೆ, ನಗರ ಅಭಿವೃದ್ಧಿ ಸಚಿವನಾಗಿದ್ದೆ, ಸಾರಿಗೆ ಸಚಿವನಾಗಿದ್ದೆ, ಕಂದಾಯ ಸಚಿವನಾಗಿದ್ದೆ, ಇವತ್ತು ವಿರೋಧ ಪಕ್ಷದ ನಾಯಕನಾಗಿದ್ದೀನಿ ಅಂತ. ಇಷ್ಟು ದೊಡ್ಡ ಲೀಡ್ರು ಜಿ ಬಿ ಎಗೆ ವಿರೋಧ ಮಾಡಿದ್ರು ಇವರು ಬೆಂಗಳೂರಲ್ಲಿ. ಇವ್ರ ಕೈಲಿ ತಡೀಕ್ಕಾಗಿಲ್ಲ. ಅಲ್ಲೇ ಅವ್ರ ವ್ಯಾಪ್ತಿಲಿ ಇವ್ರು ತಡೀಕ್ಕಾಗದೇ ಇದ್ದವರು ಇಲ್ಲಿ ಬಂದು ಜನರು ದಿಕ್ಕು ತಪ್ಪಿಸ್ತಾರೆ. ನೀವು ಹೋರಾಟ ಮಾಡಿ ಬಿಡಬೇಡಿ, ನಿಮ್ಮ ಹಿಂದೆ ನಾವಿದ್ದೀವಿ. ಯಾವುದಕ್ಕೆ ಹೋರಾಟ ಮಾಡೋದು? ಏನಾದ್ರು ಇಲ್ಲೀಗಲ್ ಆಗಿಬಿಟ್ಟಿದೆಯಾ ಇಲ್ಲಿ? ಯಾರ್ದಾರು ಆಸ್ತಿನ ಯಾರಾದರೂ ಇಲ್ಲಿ ಬರ್ಸ್ಕೊಬಿಟ್ಟಿದ್ದಾರಾ? ರೈತರ ಜಮೀನೇನಾದ್ರು ನಾವು ಕಿತ್ಕೊಬಿಟ್ಟಿದ್ದೀವ? ಅಭಿವೃದ್ಧಿಗೋಸ್ಕರ ನಗರಸಭೆ ಆಗಿರುವಂಥದ್ದು. ಇಷ್ಟು ದೊಡ್ಡ ದೊಡ್ಡ ಮಾತಾಡ್ತಾರೆ ಪಾಪ ನ್ಯಾಷನಲ್ ಲೀಡ್ರು. ಮೊನ್ನೆ ಇಪ್ಪತ್ತೆಂಟರ ಚುನಾವಣೆ ಸಾರಿ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಠೇವಣಿ ತಗೊಂಡಿಲ್ಲ ಅವರು. ನ್ಯಾಷನಲ್ ಲೀಡ್ರು ಏಳು ಬಾರಿ ಗೆದ್ದವರು ಐದೈದು ಖಾತೆ ಮಂತ್ರಿ ಆಗಿದ್ರಂತೆ, ಐದೈದು ಸಲ ಡೆಪ್ಟಿ ಸಿ ಎಮ್ ಆಗಿದ್ರಂತೆ, ಠೇವಣಿ ತಗೊಂಡಿಲ್ಲ. ಇನ್ನೊಬ್ಬರು ಬಂದು ಹೇಳ್ತಾರಂತೆ, ಏನು M L A foreign M L ಎನಾ ಅಂತ. ಒಂದು ಪಂಚಾಯತಿಲಿ ಗೆಲ್ಲುವಂಥ ಯೋಗ್ಯತೆ ಇಲ್ಲದೆ ನಾವು ಒಂದು ಕಾರ್ಪೊರೇಷನ್ ಗೆಲ್ಲುವಂಥ ಗೆದ್ದಿಲ್ಲ, ಇನ್ನು ನಿಂತರೂ ಅವನು ಗೆಲ್ಲಲ್ಲ. ಇಂಥವ್ರನ್ನ ಯಾರೂ ಇಲ್ಲದೇ ಅವರು ಯಾರನ್ನೋ ಪರಿಷತ್ಗೆ ವಿರೋಧ ಪಕ್ಷದ ನಾಯಕನ ಮಾಡ್ಕೊಬಿಟ್ಟಾರೆ. ಪಾಪ ಅವನಿಗೇನು ಮಾಹಿತಿನೇ ಇಲ್ಲ. ಇಲ್ಲಿ ವಾರದಲ್ಲಿ ಐದು ದಿವಸ ನಾನು ಇರ್ತೀನಿ, ಹಳ್ಳೀಲಿ ವಾಸ ಮಾಡ್ತೀನಿ. ಇವತ್ತುವರೆಗೂ ಬೆಂಗಳೂರಿಗೆ ನನ್ನ ಪಬ್ಲಿಕ್ಸು ಯಾರೂ ಹುಡ್ಕೊಂಡು ಬಂದಿಲ್ಲ. ಅಷ್ಟು ಅವೈಲೇಬಲು ನಾನು ಸ್ಥಳೀಯವಾಗಿ ಜನರಿಗೆ ಸಿಗ್ತೀನಿ. ಅವ್ನು ಬಂದ್ಬಿಟ್ಟು foreign M L A ಫಾರಿನಲ್ಲೇ ಇರೋದು ಅಂತ ಮಾತಾಡ್ತಾರೆ. ಇಂಥ ನಾಲಾಯಕು ವಿರೋಧ ಪಕ್ಷದ ನಾಯಕ ಇಬ್ಬರು ಬಂದು ನಮ್ಮ ತಾಲೂಕಿನ ಜನರ ದಿಕ್ಕು ತಪ್ಪಿಸೋ ಕೆಲಸವನ್ನು ಮಾಡಿದ್ದಾರೆ. ಇದ್ರ ಜೊತೆಗೆ ಅಲ್ಲಿ ಹೋಗಿದ್ದಾರೆ ವಿರೋಧ ಪಕ್ಷದ ಲೀಡ್ರಂತೆ, ಹೋರಾಟಗಾರರಂತೆ. ಸಂಡೇ ಸರ್ಕಾರಿ ರಜಾ ದಿನಗಳಲ್ಲಿ ಪ್ರತಿ ಸರ್ಕಾರಿ ಕಚೇರಿಗಳು ಬಾಗಿಲಾಕಿರ್ತಾರೆ. ಇದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಇವ್ರು ಹೋಗ್ಬಿಟ್ಟು ಗೇಟ್ನ ಒಡೆಸಿ, ಬೀಗ ಒಡೆಸಿ ಗುಂಡಾಗಿರಿ ಪ್ರದರ್ಶನವನ್ನು ಮಾಡಿದ್ದಾರೆ. ಏನು ಸಮಾಜಕ್ಕೆ ಏನು ಮೆಸೇಜ್ ಕೊಡ್ತಾರೆ ಇವರು? ಗೊರವನಹಳ್ಳಿ ಪಂಚಾಯತಿ ಕಚೇರಿದು ಬೀಗವನ್ನು ಒಡೆಸಿ ಇವರು ನಿಂತ್ಕೊಂಡು ಒಳಗೋಗ್ತಾರೆ, ಪ್ರಚೋದನೆ ಮಾಡ್ತಾರೆ ಅವರ ಪಂಚಾಯತಿ ಸದಸ್ಯರಿಗೆ, ಹೊಡೀರಿ ಕಲ್ತವನು ಹೊಡೆದಾಕ್ರಿ.